ನಮಸ್ಕಾರ ಗೌರವಾನ್ವಿತ ಗುರುಗಳೇ, ಅತಿಥಿಗಳೇ ಮತ್ತು ಪ್ರಿಯ ವಿದ್ಯಾರ್ಥಿ ಗೆಳೆಯರೇ. ಇಂದು ನಾವು ನಮ್ಮ ದೇಶದ ಪ್ರತಿ ನಾಗರಿಕನಿಗೂ ಅತ್ಯಂತ ಮಹತ್ವದ ದಿನವಾದ ಭಾರತ ಸಂವಿಧಾನ ದಿನಾಚರಣೆ ಕುರಿತು ಮಾತನಾಡಲು ಇಲ್ಲಿ ಒಂದುಗೂಡಿದ್ದೇವೆ. ಪ್ರತಿ ದೇಶಕ್ಕೆ ಅದರ ಗುರುತನ್ನು ಕೊಡುವುದು ಅದರ ಸಂವಿಧಾನ. ನಮ್ಮ ದೇಶದ ಸಂವಿಧಾನವು ಕೇವಲ ಕಾಗದದಲ್ಲಿರುವ ಕಾನೂನುಗಳ ಸಂಕಲನ ಮಾತ್ರವಲ್ಲ, ಅದು ನಮ್ಮ ದೇಶದ ಕನಸು, ನಮ್ಮ ಸ್ವಾತಂತ್ರ್ಯದ ಘೋಷಣೆ ಮತ್ತು ಭವಿಷ್ಯದ ದಿಕ್ಕು ತೋರಿಸುವ ದೀಪಸ್ತಂಭವಾಗಿದೆ. ಇಂದು ಈ ಸಂವಿಧಾನ ಹೇಗೆ ರಚಿತವಾಯಿತು, ಇದರಲ್ಲಿ ಯಾವ ಮೌಲ್ಯಗಳು ಅಡಗಿವೆ, ನಮ್ಮ ಹಕ್ಕು ಕರ್ತವ್ಯಗಳು ಯಾವುವು, ಸಂವಿಧಾನ ದಿನವನ್ನು ಏಕೆ ಆಚರಿಸುತ್ತೇವೆ, ಇವೆಲ್ಲದರ ಬಗ್ಗೆ ಸರಳವಾಗಿ ತಿಳಿಯೋಣ. ಭಾರತಕ್ಕೆ ಸಂವಿಧಾನ ಬರೆಯುವ ಕಾರ್ಯ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಂವಿಧಾನ ಸಭೆಯ ರಚನೆಯೊಂದಿಗೆ ಆರಂಭವಾಯಿತು. ಈ ಸಭೆಯಲ್ಲಿ ದೇಶದ ಅನೇಕ ರಾಜ್ಯಗಳ ಪ್ರಮುಖ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕಾನೂನು ಕರಡು ಸಮಿತಿಯ ಅಧ್ಯಕ್ಷರಾಗಿ ಆರಿಸಲಾಯಿತು. ಅವರು ಸಂವಿಧಾನದ ಮೂಲ ವಿನ್ಯಾಸದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದರು. ಈ ಸಂವಿಧಾನವನ್ನು ಬರೆಯಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಅವಧಿ ಬೇಕಾಯಿತು. ಅನೇಕ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಭಾರತದ ವೈವಿಧ್ಯತೆ, ಸಂಸ್ಕೃತಿ, ಧರ್ಮ, ಭಾಷೆ ಮತ್ತು ಪರಂಪರೆಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಮಹಾದಸ್ತಾವೇಜು ಸಿದ್ಧವಾಯಿತು. ಕೊನೆಗೂ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಧಿಕೃತವಾಗಿ ಅಂಗೀಕರಿಸಲಾಯಿತು ಮತ್ತು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂತು. ಇದರಿಂದ ಭಾರತ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. ಭಾರತ ಸಂವಿಧಾನವು ನಮ್ಮ ದೇಶದ ಮೌಲ್ಯಗಳನ್ನು ತುಂಬ ಸರಳವಾಗಿ ವಿವರಿಸುತ್ತದೆ. ಅದರ ಮೂಲ ತತ್ವಗಳು ಸ್ವಾತಂತ್ರ್ಯ, ಲಿಬರ್ಟಿ, ನಮ್ಮಲ್ಲಿ ಆಲೋಚನೆಯ ಸ್ವಾತಂತ್ರ್ಯ, ಮಾತಿನ ಸ್ವಾತಂತ್ರ್ಯ, ನಂಬಿಕೆಯ ಸ್ವಾತಂತ್ರ್ಯ. ಸಮಾನತೆ, ಈಕ್ವಾಲಿಟಿ, ಎಲ್ಲರೂ ಸಮಾನ, ಜಾತಿ, ಧರ್ಮ, ಭಾಷೆ, ಪ್ರದೇಶ ಭೇದವಿಲ್ಲದೆ. ಸೌಹಾರ್ದ, ಫ್ರಾಟರ್ನಿಟಿ, ಸಮುದಾಯ ಸಮುದಾಯಗಳ ನಡುವೆ ಬಾಂಧವ್ಯ. ನ್ಯಾಯ, ಜಸ್ಟಿಸ್, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಎಲ್ಲರಿಗೂ ಒದಗಿಸುವುದು. ಧರ್ಮ ನಿರಪೇಕ್ಷತೆ, ಸೆಕ್ಯುಲರಿಸಂ, ರಾಜ್ಯವು ಯಾವುದಾದರೂ ಒಂದು ಧರ್ಮವನ್ನು ಪ್ರೋತ್ಸಾಹಿಸುವುದಿಲ್ಲ, ಎಲ್ಲರಿಗೂ ಸಮಾನ.
ಈ ತತ್ವಗಳು ನಮ್ಮ ಸಂವಿಧಾನದ ಹೃದಯ. ಇವು ದೇಶವನ್ನು ಬಲಿಷ್ಠ, ಸೌಹಾರ್ದಯುತ ಹಾಗೂ ಪ್ರಜಾಸತ್ತಾತ್ಮಕವಾಗಿರಿಸಲು ಸಹಾಯ ಮಾಡುತ್ತವೆ. ಭಾರತೀಯರು ಪಡೆದಿರುವ ಮೂಲಭೂತ ಹಕ್ಕುಗಳು ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ. ಅವು ಮಾತಿನ ಮತ್ತು ಅಭಿವ್ಯಕ್ತಿಯ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಶಿಕ್ಷಣದ ಹಕ್ಕು, ಸಮಾನತೆಯ ಹಕ್ಕು, ಜೀವನ ಮತ್ತು ಸ್ವಾತಂತ್ರ್ಯದ ಹಕ್ಕು. ಈ ಹಕ್ಕುಗಳು ನಮ್ಮನ್ನು ಸುರಕ್ಷಿತವಾಗಿಡುತ್ತವೆ, ನಮ್ಮ ವ್ಯಕ್ತಿತ್ವವನ್ನು ಬೆಳೆಸುತ್ತವೆ ಮತ್ತು ಸಮಾಜದಲ್ಲಿ ಆತ್ಮವಿಶ್ವಾಸದಿಂದ ಬದುಕಲು ಶಕ್ತಿ ನೀಡುತ್ತವೆ. ಹಕ್ಕುಗಳ ಜೊತೆಗೆ ಕರ್ತವ್ಯಗಳು ಕೂಡ ನಮಗೆ ಅತ್ಯಂತ ಮುಖ್ಯ. ಸಂವಿಧಾನವನ್ನು ಗೌರವಿಸಬೇಕು. ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಗೆ ಗೌರವ, ಪರಿಸರ ರಕ್ಷಣೆಯ ಜವಾಬ್ದಾರಿ, ತೆರಿಗೆಗಳನ್ನು ಪ್ರಾಮಾಣಿಕವಾಗಿ ಪಾವತಿಸುವುದು, ಸಾಮರಸ್ಯ ಮತ್ತು ಬಾಂಧವ್ಯವನ್ನು ಕಾಪಾಡುವುದು. ಹಕ್ಕುಗಳು ನಮಗೆ ಸ್ವಾತಂತ್ರ್ಯ ನೀಡಿದರೆ ಕರ್ತವ್ಯಗಳು ನಮಗೆ ಹೊಣೆಗಾರಿಕೆಯನ್ನು ನೀಡುತ್ತವೆ. ನವೆಂಬರ್ ಇಪ್ಪತ್ತಾರು ಅನ್ನು ಸಂವಿಧಾನ ದಿನವಾಗಿ ಆಚರಿಸುವುದಕ್ಕೆ ಮುಖ್ಯ ಕಾರಣ ಸಂವಿಧಾನವನ್ನು ಅಂಗೀಕರಿಸಿದ ದಿನವೇ ಇದು. ಅಂಬೇಡ್ಕರ್ ಮತ್ತು ಸಂವಿಧಾನ ರಚಿಸಿದ ಮಹಾನ್ ಮನಸ್ಸುಗಳನ್ನು ಸ್ಮರಿಸುವ ದಿನ. ನಾಗರಿಕರಿಗೆ ಹಕ್ಕು ಕರ್ತವ್ಯಗಳ ಅರಿವು ಮೂಡಿಸಲು, ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಬಲಪಡಿಸಲು. ಶಾಲೆ, ಕಾಲೇಜು, ಸರ್ಕಾರಿ ಕಚೇರಿಗಳು, ಸಾರ್ವಜನಿಕ ವೇದಿಕೆಗಳಲ್ಲಿ ಇಂದು ಸಂವಿಧಾನದ ಪಠಣ, ಜಾಗೃತಿ ಕಾರ್ಯಕ್ರಮಗಳು, ಸ್ಪರ್ಧೆಗಳು ನಡೆಯುತ್ತವೆ. ಪ್ರಿಯರೇ, ಒಂದು ದೇಶವನ್ನು ಅಭಿವೃದ್ಧಿಪರವಾಗಿ ಮಾಡುವ ಶಕ್ತಿ ಅದರ ಸಂವಿಧಾನದಲ್ಲಿದೆ. ನಮಗೆ ನೀಡಿರುವ ಹಕ್ಕುಗಳನ್ನು ಸರಿಯಾಗಿ ಬಳಸಿಕೊಳ್ಳೋಣ, ಕರ್ತವ್ಯಗಳನ್ನು ಜವಾಬ್ದಾರಿಯಾಗಿ ನೆರವೇರಿಸೋಣ.
ಭಾರತವನ್ನು ಇನ್ನೂ ಶ್ರೇಷ್ಠ, ಬಲಿಷ್ಠ, ಸೌಹಾರ್ದಯುತ ದೇಶವನ್ನಾಗಿ ಮಾಡಲು ಕೈ ಜೋಡಿಸೋಣ.
ಸಂವಿಧಾನವು ನಮ್ಮ ಗರ್ವ, ನಮ್ಮ ಮಾರ್ಗದರ್ಶಕ, ನಮ್ಮ ಶಕ್ತಿ. ಧನ್ಯವಾದಗಳು. ಜೈ ಹಿಂದ್. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.